Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಖಾರ ರುಬ್ಬದೆ ಮಾಡುವಂತಹ ಅವರೇಕಾಳಿನ ರಸ ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ. ಹಾಗೂ ಇದರ ಜೊತೆಗೆ ಒಂದು ಚಪಾತಿ, ಸೂಪರ್ ಚಪಾತಿ ಮಾಡ್ತಾಯಿದ್ದೀನಿ, ನೋಡ್ಕೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ಗೆ ನಾನು ಈ ಬೌಲಿನಲ್ಲಿ 3 ಬೌಲಿನಷ್ಟು ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮೂರು ಬೌಲಿನಷ್ಟು ಅವರೆಕಾಳನ್ನು ಹಾಕ್ಕೊಂಡು ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ನೋಡಿ, ಇಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಸಲ್ ಆದರೆ ಸಾಕಾಗತ್ತೆ. ಇದು ಬೇಯೋದ್ರೊಳಗೆ ನಾವು ಈರುಳ್ಳಿ ಎಲ್ಲ ಹೆಚ್ಕೊಂಡ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇದು ಅವರೆಕಾಳು 2 ವಿಸಲ್ ಆಗಿಬಿಟ್ಟು ಮೆತ್ತಗೆ ಬೆಂದಿದೆ. ಇವಾಗ ಇಷ್ಟು ಮೆತ್ತಗೆ ಬೆಂದಿರಬೇಕು. ಇದರ ನೀರನ್ನೆಲ್ಲ ಇವಾಗ ಒಂದು ಪಾತ್ರೆಗೆ ಮೇಲ್ಗಡೆ ಬಗ್ಗಿಸ್ಕೊಂಬಿಡೋಣ. ಎಲ್ಲ ಮೇಲ್ಗಡೆಯಿಂದ ಬಸ್ಕೊಳ್ಳೋದೇನು ಬೇಡ, ಮೇಲ್ಗಡೆ ಬಂದಿರುತ್ತಲ್ವ ಆ ನೀರನ್ನು ಮಾತ್ರ ಹೀಗೆ ಬಗ್ಗಿಸ್ಕೊಂಬಿಡೋಣ. ಒಂದು ಬಾಣಲೆ ಇಟ್ಕೊಂಡಿದ್ದೀವಿ. ಬಾಣಲೆಗೆ 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನಿನಷ್ಟು ಸಾಸಿವೆ ಹಾಗೂ ಅರ್ಧ ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಂಡು ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 3 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದಷ್ಟನ್ನು ಹಾಕ್ಕೊಂಡು ಹಾಗೂ ಕರಿಬೇವು ಸೊಪ್ಪು ಕೂಡ ಇದ್ರ ಜೊತೆಗೆ ಹಾಕ್ಕೊಂಡು ಈರುಳ್ಳಿ ಕೆಂಪಗಾಗೋವರೆಗೆ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಈ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ನಾವು ಖಾರ ಏನು ರುಬ್ಬೋದಿಲ್ಲ, ಆದ್ರೂ ರಸಪಲ್ಯ ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ ಯಾವ ರೀತಿ ಅಂತ. ಪೂರ್ತಿ ಕೆಂಪಗಾಗೋವರೆಗೆ ಹೀಗೆ ಹುರ್ಕೋಬೇಕು. ನೋಡಿ, ಇವಾಗ ಪೂರ್ತಿ ಕೆಂಪಗಾಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ ಈರುಳ್ಳಿ ಎಲ್ಲ. ಈ ಸಮಯದಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಈ ರೀತಿ ಕೈಯಾಡಿಸ್ಕೋಬೇಕು. ಈಗ ನೋಡಿ, ಪೂರ್ತಿಯಾಗಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿದೆ. ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. 3 ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಕೊಂಬಿಟ್ಟು, ಸಣ್ಣದಾಗಿ ಹೆಚ್ಕೊಂಬಿಟ್ಟು 3 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಮೆತ್ತಗಾಗಲಿ ಅಂತ ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಟೊಮೆಟೊ ಬೇಗ ಮೆತ್ತಗೆ ಬೆಂದ್ಬಿಡತ್ತೆ. ಉಪ್ಪು ಹಾಕ್ಕೊಂಬಿಟ್ಟು ಮತ್ತೆ ಈ ರೀತಿ ಫ್ರೈ ಮಾಡ್ಕೋಬೇಕು. ಬೇಗ ಮೆತ್ತಗಾಗುತ್ತೆ ಉಪ್ಪು ಹಾಕೋದ್ರಿಂದ. ಇದೊಂದು ಟಿಪ್ಸು ನಿಮಗೆಲ್ಲ. ನೋಡಿ ಎಷ್ಟು ಬೇಗ ಮೆತ್ತಗಾಯಿತು ಅಂತ.
ಸಾಕು ಇಷ್ಟ ಆದರೆ. ಇದಕ್ಕಿವಾಗ ನಾನು ಅವರೆಕಾಳಲ್ಲಿ ತೆಕ್ಕೊಂಡಿದ್ವಲ್ಲ ನೀರು, ಬೆಂದ ಅವರೆಕಾಳಿಂದು ಆ ನೀರನ್ನು ಪಾತ್ರೆಯಲ್ಲಿ ಇತ್ತಲ್ವ ನೋಡಿ, ಈ ಪಾತ್ರೆಯಲ್ಲಿ ಈ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಖಾರದ ಪುಡಿ 1 ಸ್ಪೂನಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. 1 ಸ್ಪೂನು ಹಾಗೂ ಇನ್ನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ 1.5 ಸ್ಪೂನು, ಗರಂ ಮಸಾಲ ಪುಡಿ ಅರ್ಧ ಸ್ಪೂನು ಹಾಗೂ ಅರಿಶಿಣದ ಪುಡಿ ಸ್ವಲ್ಪ, ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಕೈ ಆಡಿಸ್ಕೋಬೇಕು. ಗರಂ ಮಸಾಲ ಜಾಸ್ತಿ ಬೇಡ ಅಂದರೆ ಅರ್ಧ ಸ್ಪೂನ್ಗಿನ ಕಡಿಮೆನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಗಟ್ಟಿ ಆಯಿತು ಅಂತ ಮತ್ತೆ ಅವರೆಕಾಳು ಬೆಂದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಖಾರದ ಪುಡಿ ಎಲ್ಲ ಇರುತ್ತಲ್ವ, ಅಲ್ದಿದ್ರೆ ಒಂಥರ ಅದು ಕಾರ್ಚ್ ಕಾರ್ಚ್ ಇದಾಗಿಬಿಡುತ್ತೆ. ಆದ್ದರಿಂದ ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಕ್ಲೀನಾಗಿ ಇವಾಗ ಫ್ರೈ ಆಗಿದೆ ನೋಡಿ, ಕರೆಕ್ಟಾಗಿ ಎಲ್ಲ ಆಗಿದೆ. ಅವರೆಕಾಳು ಹಾಕ್ಕೊಳ್ಳೋಣ ಇವಾಗ. ಬೆಂದಂತಹ ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ ಪೂರ್ತಿಯಾಗಿ. ಕ್ಲೀನಾಗೆಲ್ಲ ಕೈ ಆಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕ್ಲೀನಾಗೆಲ್ಲ ಕೈ ಆಡಿಸ್ಕೋಬೇಕು. ನೋಡಿ, ಎಷ್ಟು ರಸವಾಗಿ ಚೆನ್ನಾಗಿದೆ ಪಲ್ಯ, ತುಂಬ ಚೆನ್ನಾಗಿರುತ್ತೆ. ಕೊನೆ ತನಕ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಎಲ್ಲ ಕ್ಲೀನಾಗಿ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಕರೆಕ್ಟಾಗಿ ಆಗಿದೆ ಅದು. ಬೇಕಿದ್ದರೆ ಕಾಳು ಬೆಂದ ನೀರನ್ನು ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಉಳ್ಕೊಂಡಿತ್ತಲ್ಲ ಅದು ಪೂರ್ತಿಯಾಗಿ ಹಾಕ್ಕೊಂಬಿಡಿ. ಪೂರ್ತಿಯಾಗಿ ಹಾಕ್ಕೊಂಡು ಈ ರೀತಿ ಕೈ ಆಡಿಸ್ಕೊಳ್ಳಿ. ಸ್ವಲ್ಪ ಕಾಯಿ ತುರಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಸ್ವಲ್ಪ ಇದ್ದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾದಂತಹ ಪಲ್ಯ ರೆಡಿ ಆಗ್ತಾಯಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಟೊಮೆಟೊ ಬೇಯುವಾಗ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ವಲ್ವ, ಆದ್ದರಿಂದ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನು ಮಾತ್ರ ಕೊನೆಯಲ್ಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡ್ಕೋಬೇಡಿ. ನೀವು ಇಷ್ಟು ಹೊತ್ತು ಪಟ್ಟ ಶ್ರಮ ಎಲ್ಲ ವ್ಯರ್ಥ ಆಗೋಗ್ಬಿಡುತ್ತೆ. ಆದ್ದರಿಂದ ಉಪ್ಪನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ.
ಉಪ್ಪು ಸಾಕಾಗಲಿಲ್ಲ ಅಂತ ಮತ್ತೆ ಅರ್ಧ ಸ್ಪೂನು 1 ಸ್ಪೂನು ಖಂಡಿತ ಹಾಕಬೇಡಿ. ಹೊಸದಾಗಿ ಮಾಡ್ತಿರ್ತೀರಲ್ವ, ಅವ್ರಿಗೆ ಹೇಳ್ತಾ ಇದ್ದೀನಿ. ಉಪ್ಪು ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ಮಾತ್ರ ಹಾಕ್ಕೋಬೇಕು, ಒಂದು 1/4 ಸ್ಪೂನ್ನಷ್ಟು. ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಳ್ಳಿ, ಆಯಿತಾ? ನೋಡಿ ಇವಾಗ ಇದು ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ. ಕೈ ಆಡಿಸೋದನ್ನು ಮಾತ್ರ ಮರಿಬಾರ್ದು, ಕೆಳಗೆ ಸೀದೋಗ್ಬಿಡತ್ತೆ. ಕೈ ಆಡಿಸ್ತಾ ಇರಬೇಕು. ಪುಡಿಗಳೆಲ್ಲ ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ ಇದು. ಪಲ್ಯ ಇವಾಗ ರೆಡಿಯಾಗಿದೆ ನೋಡಿ. ಕೊತ್ತಂಬರಿ ಸೊಪ್ಪು ಫ್ರೆಶ್ಶಾಗಿ ಹಾಕಿದ್ದೀನಿ, ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಅಷ್ಟೇ. ಸೂಪರಾಗಿರೋ ರಸಪಲ್ಯ ರೆಡಿ ಆಯ್ತು ಇವಾಗ. ಇದು ರೊಟ್ಟಿ, ಚಪಾತಿ, ದೋಸೆ ಪ್ರತಿಯೊಂದಕ್ಕೂ, ಅನ್ನ ಎಲ್ಲದಕ್ಕೂ, ಪೂರಿ, ಇಡ್ಲಿ ಎಲ್ಲದಕ್ಕೂ ಕೂಡ ಹೊಂದಿಕೆ ಆಗುತ್ತೆ. ಏನೇ ಮಾಡಿದರೂ ನೀವು ಈ ರೀತಿ ಪಲ್ಯನ ಮಾಡ್ಕೋಬೋದು. ಇದ್ರ ಜೊತೆಗೆ ನಾನು ಒಂದು ಸೂಪರಾಗಿರೋ ಚಪಾತಿ ಮಾಡ್ತಾಯಿದ್ದೀನಿ, ಬನ್ನಿ. ಮಾಮೂಲಿ ಚಪಾತಿ ಹಿಟ್ಟು ಇರುತ್ತೆ ಅಲ್ವಾ, ಇದನ್ನು ಸ್ವಲ್ಪ ಅಗಲವಾಗಿ ಹರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಈ ಚಪಾತಿ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬಾ ಸ್ಮೂತಾಗಿರುತ್ತೆ. ವೆರೈಟೀಸ್ ಥರ ಮಾಡಿಕೊಟ್ರೆ ಮನೆಗಳಲ್ಲೂ ತುಂಬ ಇಷ್ಟಪಡ್ತಾರೆ ಅಲ್ವಾ ಅಡುಗೆನೆಲ್ಲ. ಈ ರೀತಿ ಫುಲ್ಲು ಫೋಲ್ಡ್ ಮಾಡೋದು ಬೇಡ, ಹಾಫ್ ಫೋಲ್ಡ್ ಮಾಡ್ಕೊಳ್ಳೋಣ ಇಷ್ಟು. ಮತ್ತು ಹೀಗೆ ನೋಡಿ, ಮತ್ತೆ ಎಣ್ಣೆ ಸವರ್ಕೊಂಬಿಟ್ಟು ಆ ಕಡೆಗೆ, ಮತ್ತೆ ಹೀಗೆ ಹೀಗೆ ಇದನ್ನು ಹರ್ಕೊಂಡು ಹೋಗ್ಬೇಕು. ಇವಾಗ ಕೆಳಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ಹರ್ಕೊಂಡು ಹೋಗೋದು. ಸೈಡಲ್ಲೇ ಈ ರೀತಿ ಹರ್ಕೊಂಡು ಹೋಗಬೇಕು, ದುಂಡಗೆ ಬರುತ್ತೆ. ಒಂದೇ ಸಮ ಈ ರೀತಿ ಹರ್ಕೊಂಡು ಹೋದರೆ ಸೈಡಲ್ಲಿ ದುಂಡಗೆ ಬರುತ್ತೆ. ನಿಮಗೆ ಸ್ಕ್ವೈರ್ ಬೇಕು ಅಂದರೂ ಕೂಡ ಹರ್ಕೋಬೋದು, ಮಕ್ಕಳಿಗೆಲ್ಲ ಖುಷಿ ಆಗುತ್ತಲ್ವ ಆ ರೀತಿ ಎಲ್ಲ ಮಾಡಿಕೊಟ್ರೆ. ನಮಗೂ ಇಷ್ಟನೇ ಆ ರೀತಿ ಎಲ್ಲ ಮಾಡ್ಕೊಂಡು ತಿನ್ನೋದು ಅಲ್ವಾ. ಇವಾಗ ನೋಡಿ, ಇಷ್ಟು ತೆಳುವಾಗಿ ಅರಿಬೇಕು. ಇದರ ಮೇಲೆ ಇವಾಗ ನಾನು ಏನು ಹಾಕ್ತಾಯಿದ್ದೀನಿ, ಎಳ್ಳಿನ ಪುಡಿನ ಹಾಕ್ಕೊಳ್ತಾಯಿದ್ದೀನಿ. ಪೂರ್ತಿಯಾಗಿ ಈ ರೀತಿ ಎಳ್ಳಿನ ಪುಡಿನ ಸ್ಪ್ರೆಡ್ ಮಾಡ್ಕೋಬೇಕು, ಪ್ರೆಸ್ ಮಾಡಬೇಕು. ಈ ರೀತಿ ಕೈಯಲ್ಲೇ ಈ ರೀತಿ ಪ್ರೆಸ್ ಮಾಡ್ಕೋಬೇಕು ಕ್ಲೀನಾಗಿ. ಅಂಟತ್ತೆ, ಅದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಈ ರೀತಿ ಹಾಕ್ಕೊಳ್ಳೋಣ. ಅದನ್ನು ಕೂಡ ಕ್ಲೀನಾಗಿ ಈ ರೀತಿ ಕೈಯಿಂದ ಎಷ್ಟು ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ನೀವು ಕೊತ್ತಂಬರಿನ ಹಾಕ್ಕೋಬೋದು. ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಎಷ್ಟು ಅಟ್ರ್ಯಾಕ್ಷನಾಗಿ ಕಾಣ್ತಾ ಇದೆ ನೋಡಿ ಇದು ಚಪಾತಿ ಅಲ್ವಾ. ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಎಳ್ಳು ತುಂಬ ಒಳ್ಳೆಯದಲ್ವಾ ಆರೋಗ್ಯಕ್ಕೆ. ಈ ರೀತಿ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು, ಸ್ಕಿನ್ಗಂತೂ ತುಂಬ ಒಳ್ಳೆಯದು, ಕ್ಯಾಲ್ಶಿಯಮ್ ಇರುತ್ತೆ, ಎಲ್ಲ ಥರದ ಉಪಯೋಗಗಳು, ಮೂಳೆಗೆ ತುಂಬ ಒಳ್ಳೆಯದು. ಆಯ್ತು, ಇವಾಗ ಚಪಾತಿ ಇದನ್ನು ಬೇಯಿಸ್ಕೊಳ್ಳೋಣ. ಅದೇ ರೀತಿ ತಗೊಂಡು ಹಂಚಿನ ಮೇಲೆ ಹಾಕ್ಕೊಂಡಿದ್ದೀನಿ ಚಪಾತಿನ. ಇವಾಗ ಬೇಯಿಸ್ಕೊಳ್ಳೋಣ. ಒಂದು ಸೈಡು ಮೀಡಿಯಮ್ ಫ್ಲೇಮಲ್ಲಿರಲಿ, ಜಾಸ್ತಿ ಉರಿ ಮಾಡ್ಕೋಬೇಡಿ, ಮೀಡಿಯಮ್ ಫ್ಲೇಮ್ ಇರಲಿ, ತೀರಾ ಸಿಮ್ಮು ಬೇಡ.
ನೋಡಿ, ಇವಾಗ ಬೇಯ್ತಾ ಇದೆ ಚಪಾತಿ. ಕೈಯಲ್ಲಿ ಸ್ವಲ್ಪ ಹೀಗೆ ತಿರುಗಿಸಿದ್ರಾಯ್ತು. ನಿಮಗೆ ಕೈಯಲ್ಲಿ ತಿರುಗ್ಸೋಕ್ಕಾಗಲಿಲ್ಲ ಅಂದರೆ ಒಂದು ಸ್ಪೂನ್ ಅಥವಾ ಇರುತ್ತಲ್ವ ಮಕ್ಚೋಕಾಯಿ, ಅದ್ರ ಮೂಲಕನೂ ಕೂಡ ತಿರುಗಿಸ್ಕೋಬಹುದು ಬೇಕು. ಹೀಗೆ ಸ್ವಲ್ಪ ಬೆಂದ ಮೇಲೆ ನಾವು ಎಣ್ಣೆ ಹಾಕಿದ್ರೆ ಚಪಾತಿ ಸ್ವಲ್ಪ ಎಣ್ಣೆ ಹಾಕಿದ್ರೂ ಸಾಕು, ಶೈನಿಂಗಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ನಾವು ಚಪಾತಿ ಹಾಕಿದ ಕೂಡಲೇ ಯಾವತ್ತಿಗೂ ಎಣ್ಣೆನ ಹಾಕಬಾರ್ದು. ಹೀಗೆ ಸ್ವಲ್ಪ ತಿರುಗಿಸ್ತೀವಲ್ವ, ಆವಾಗ ಹಾಕಬೇಕು. ಸ್ವಲ್ಪ ಬೆಂದಿದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿದ್ರೂ ಸಾಕು ಆವಾಗ. ನೋಡಿ, ಈ ರೀತಿ ತಿರುಗಿಸ್ತಾನೆ ಬೇಯಿಸ್ಕೊಳ್ಳಿ. ಈವನ್ನಾಗಿ ಎಲ್ಲ ಕಡೆ ಬೇಯುತ್ತೆ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಚಪಾತಿ, ಸೂಪರಾಗಿದೆ ಅಲ್ವಾ. ಮೇಲ್ಗಡೆಯಿಂದ ಬೇಕಾದರೆ ಈ ರೀತಿ ಎಣ್ಣೆನ ಹಾಕ್ಕೊಳ್ಳಿ, ಸವರೋದಕ್ಕೆ ಹೋಗಬೇಡಿ. ಬೇಕು ಅಂದರೆ ಮಾತ್ರ ಎಣ್ಣೆ ಹಾಕ್ಕೊಳ್ಳಿ. ಮತ್ತೆ ಸ್ವಲ್ಪ ಈ ರೀತಿ ತಿರುಗಿಸ್ತಾ ಬೇಯಿಸ್ಕೊಂಡ್ರೆ ಎಲ್ಲ ಕಡೆ ಚೆನ್ನಾಗಿ ಬೇಯುತ್ತೆ ಚಪಾತಿ. ಚಪಾತಿ ಇವಾಗ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. 2 ಚಪಾತಿ ನಾನು ಇಟ್ಕೊಂಡಿದ್ದೀನಿ ತಟ್ಟೆಲಿ. ಇದೇ ರೀತಿ ಎಲ್ಲ ಚಪಾತಿ ಮಾಡಿದ್ದೀನಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಇದಕ್ಕೆ ಪಲ್ಯ ಹಾಕ್ಕೊಳ್ತಾ ಇದ್ದೀನಿ. ಮಾಡಿದ್ನಲ್ಲ ಅವರೆಕಾಳು ಪಲ್ಯ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಪಲ್ಯ. ಎಷ್ಟು ಚೆನ್ನಾಗಿರ್ಬೋದು ನೀವೇ ಊಹೆ ಮಾಡ್ಕೊಳ್ಳಿ. ಈ ಪಲ್ಯಕ್ಕೂ ಚಪಾತಿಗೂ ಕಾಂಬಿನೇಷನ್ ಕೊಟ್ಟರೆ ಮನೆಯವರಿಗೆ ಎಷ್ಟು ಖುಷಿ ಪಡ್ತಾರಲ್ವ, ನಮಗೂ ಕೂಡ ಎಷ್ಟು ಖುಷಿ ಆಗುತ್ತಲ್ವ ಈ ರೀತಿ ಅಡುಗೆಗಳನ್ನ ಮಾಡಿಕೊಂಡಾಗ. ನೀವೆಲ್ಲರೂ ಖಂಡಿತವಾಗಿ ಈ ರೀತಿ ಚಪಾತಿ ಹಾಗೂ ಅವರೆಕಾಳು ಪಲ್ಯ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಖಾರ ರುಬ್ಬೋ ಹಾಗಿಲ್ಲ, ತುಂಬ ಕಷ್ಟಪಡಬೇಕಾಗಿಲ್ಲ, ಆದರೂ ರುಚಿಯಾದ ಪಲ್ಯ ರೆಡಿಯಾಗತ್ತೆ ಹಾಗೂ ತುಂಬ ಸ್ಮೂತಾದ ಅಟ್ರಾಕ್ಷನ್ ಆದ ಚಪಾತಿ ರೆಡಿಯಾಗತ್ತೆ. ನಿಮಗೆಲ್ಲ ಈ ಚಪಾತಿ ಹಾಗೂ ಪಲ್ಯದ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರೂ ಖಂಡಿತವಾಗಿ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.